Marpalli media YouTube ಚಾನಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಿಮ್ಮನ್ನು ಬೆಂಗಳೂರಿನ ಸೋಮನಹಳ್ಳಿ ಕೆ ಬಿ ಗೇಟ್ ಹತ್ತಿರ ಇರುವಂತಹ ಪರ್ವತಾಂಜನೇಯ ಸ್ವಾಮಿ ದೇವಾಲಯಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೇನೆ. ಸ್ನೇಹಿತರೆ, ನಾವು ಬೆಂಗಳೂರಿನಿಂದ ಕನಕಪುರಕ್ಕೆ ಹೋಗುವಾಗ ಕೆ ಇ ಬಿ ಗೇಟಿನ ಸೋಮನಹಳ್ಳಿ ಇದೆಯಲ್ಲ, ಹೆದ್ದಾರಿಯ ಪಕ್ಕದಲ್ಲಿಯೇ ಈ ಪರ್ವತಾಂಜನೇಯ ದೇವಾಲಯ. ಇಲ್ಲಿ ವೆಹಿಕಲ್ನಲ್ಲಿ ಪ್ರಯಾಣಿಸುವ ಬಹಳಷ್ಟು ಮಂದಿ ತಮ್ಮ ವೆಹಿಕಲ್ಗಳನ್ನು ನಿಲ್ಲಿಸಿ ಆಂಜನೇಯನ ದರ್ಶನವನ್ನು ಮಾಡಿ ನಂತರ ಪ್ರಯಾಣ ಮಾಡ್ತಾ ಇರೋದು ಇಲ್ಲಿನ ಸರ್ವೇ ಸಾಮಾನ್ಯ ಸಂಗತಿ. ನಾವು ಕನಕಪುರಕ್ಕೆ ಹೋಗುವಾಗ ನಾವು ಸಹ ನಮ್ಮ ವೆಹಿಕಲನ್ನು ನಿಲ್ಲಿಸಿ ಪರ್ವತಾಂಜನೇಯ ದೇವಾಲಯಕ್ಕೆ ಭೇಟಿ ನೀಡಿದ್ವು. ಸ್ನೇಹಿತರೆ, ಈಗ ದೇವಾಲಯದ ಮುಂದ್ಗಡೆ ಬಂದಿದ್ದೇವೆ. ಪ್ರಶಾಂತವಾದಂತಹ ಸ್ಥಳ, ಎತ್ತರದ ಜಾಗದಲ್ಲಿ ಮನಮೋಹಕ ಸುಂದರವಾದಂಥ ಆಂಜನೇಯನ ಮೂರ್ತಿ, ಅದರ ಅಕ್ಕಪಕ್ಕದಲ್ಲಿ ದೊಡ್ಡದಾದಂತಹ ದ್ವಾರಪಾಲಕರ ಮೂರ್ತಿ, ಎದುರುಗಡೆ ಧ್ವಜಸ್ತಂಭ, ಇವೆಲ್ಲವನ್ನು ನೋಡಿ ಭಕ್ತಿಯಿಂದ ನಮ್ಮ ಮನಸ್ಸು ತುಂಬಿ ಬಂತು. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ದೇವಾಲಯ. ಆ ದೇವಾಲಯದ ಎದುರುಗಡೆ ಇರುವಂತಹ ಹೆದ್ದಾರಿ ರಸ್ತೆ ನೋಡಿ, ವೆಹಿಕಲ್ಗಳು ಹೋಗ್ತಾನೆ ಇದ್ದಾವೆ. ಹಾಗೆಯೇ ಈ ದೇವಾಲಯದ ಮುಂದೆ ವೆಹಿಕಲ್ಗಳನ್ನು ನಿಲ್ಲಿಸಿ ದೇವಾಲಯದೊಳಗೆ ಹೋಗೋದಕ್ಕೂ ಸಹ ಒಳ್ಳೆಯ ಅವಕಾಶ ಇದೆ. ಮುಂದ್ಗಡೆ ಬೇಕಾದಷ್ಟು ವೆಹಿಕಲ್ಗಳನ್ನು ನಿಲ್ಲಿಸಬಹುದು. ನಾವು ದೇವಾಲಯದ ಒಳಗೆ ಬಂದಿದ್ದೇವೆ. ಇಲ್ಲಿರುವಂತಹ ದೇವಾಲಯದ ಅರ್ಚಕರಾದಂತಹ ವೀರಭದ್ರಪ್ಪನವ್ರನ್ನ ಈ ದೇವಾಲಯದ ಸ್ಥಳದ ಮಹಿಮೆಯ ಕುರಿತು ವಿಚಾರ ಮಾಡೋದು. ಆಗ ಅವರು ಸಾವಿರದ ಒಂಬೈನೂರ ತೊಂಬತ್ತಾರಕ್ಕಿಂತಲೂ ಹಿಂದೆ ಈ ಹೆದ್ದಾರಿ ರಸ್ತೆ ಇದೆಯಲ್ಲ, ಯಾರೋ ಒಬ್ಬರು ವೆಹಿಕಲ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ಆಕಸ್ಮಿಕವಾಗಿ ಒಂದು ಮಂಗದ ಮೇಲೆ ವೆಹಿಕಲನ್ನು ಚಲಾಯಿಸಿದ್ರಂತೆ. ಆಗ ಮಂಗ ಸತ್ತೋಯ್ತು.
ನಂತರದ ದಿನಗಳಲ್ಲಿ ಆ ಸ್ಥಳದಲ್ಲಿ ಬಹಳ ಅಪಘಾತ ಆಗ್ತಾ ಇರೋದನ್ನು ಕಂಡಂತಹ ಸ್ಥಳೀಯರಾದಂತಹ ಕೆ ಇ ಬಿಯ ಶಿವಣ್ಣ ಅನ್ನೋರು ಮತ್ತು ಕೆ ಇ ಬಿ ನೌಕರರು ಸೇರಿ ಈ ಸ್ಥಳದಲ್ಲಿ ಆಂಜನೇಯನ ಗುಡಿಯನ್ನು ಕಟ್ಟಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಇವರೆಲ್ಲರ ಪ್ರಯತ್ನದಿಂದ ಚಿಕ್ಕದಾಗಿ ಈ ದೇವಾಲಯ ಪ್ರಾರಂಭ ಆಯಿತು. ನಂತರದ ದಿನಗಳಲ್ಲಿ ಅಬಕಾರಿ ಇಲಾಖೆಯ ಅಧಿಕಾರಿಗಳ ಆದಂತಹ ಶ್ರೀಯುತ ನಾಗರಾಜ್ ಅನ್ನೋರು, ಅವರು ಆಂಜನೇಯನ ಭಕ್ತರು. ಅವರು ಸಹ ಈ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಅವರ ಕಾರು ಎರಡು ಸಲ ಈ ಸ್ಥಳದಲ್ಲೇ ಆಕಸ್ಮಿಕವಾಗಿ ನಿಂತು ಹೋಯ್ತಂತೆ. ಆಗ ಅವರಿಗೆ ಹನುಮಂತ ದೇವರ ಒಂದು ಪ್ರೇರಣೆಯೋ ಏನೋ ಈ ದೇಗುಲವನ್ನು ಜೀರ್ಣೋದ್ಧಾರ ಮಾಡಬೇಕು ಅನ್ನುವಂತಹ ಸಂಕಲ್ಪ ಉಂಟಾಯಿತು. ಅದರ ಪರಿಣಾಮವಾಗಿ ಇಂದು ಇಲ್ಲಿರುವಂತಹ ಪರ್ವತಾಂಜನೇಯ ದೇಗುಲ ಸರ್ವತೋಮುಖವಾಗಿ ಅಭಿವೃದ್ಧಿಯಾಗಿದೆ. ಅಂದರೆ ಈ ಪರ್ವತಾಂಜನೇಯ ಸೇವಾ ಸಮಿತಿಯವರು ಹಾಗೂ ಕೆ ಬಿಯವರು ಅಚ್ಚುಕಟ್ಟಾಗಿ ದೇವಾಲಯವನ್ನು ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ ಅನ್ನುವಂತಹ ವಿಚಾರವನ್ನು ಇಲ್ಲಿನ ಅರ್ಚಕರಾದಂತಹ ಶ್ರೀಯುತ ವೀರಭದ್ರಪ್ಪನವರು ತಿಳಿಸಿದ್ದಾರೆ. ಸ್ನೇಹಿತರೆ, ಪರ್ವತಾಂಜನೇಯ ದೇವಾಲಯ ಇದೆಯಲ್ಲ, ಇದು ನಿರ್ಮಾಣ ಆದ ನಂತರ ಹೆದ್ದಾರಿಯಲ್ಲಿ ಆಗುವಂಥ ಅಪಘಾತ ಕಡಿಮೆಯಾಗಿದೆ. ಇಲ್ಲಿ ಪ್ರಯಾಣಿಸುವಂತಹ ಪ್ರಯಾಣಿಕರು ಸಹ ಈ ದೇವಾಲಯದ ಮಹಿಮೆಯನ್ನು ಕೇಳಿ ದೇವರ ದರ್ಶನವನ್ನು ಮಾಡಿಕೊಂಡು ಹೋಗುವಂತಹ ಪರಿಪಾಠ ಬೆಳೆದು ಬಂದಿದೆ. ಈ ದೇವಾಲಯ ಇದೆಯಲ್ಲ, ಸಾವಿರದ ಒಂಬೈನೂರ ತೊಂಬತ್ತಾರು ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಪ್ರತಿಷ್ಠಾಪನೆಯಾಗಿದ್ದು, ನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಮೇ ಇಪ್ಪತ್ತೆರಡರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಪುನರ್ ಪ್ರತಿಷ್ಠಾಪನೆಯಾಗಿದೆ. ಹೀಗಾಗಿಯೇ ಪ್ರತಿ ವರ್ಷ ಮೇ ಇಪ್ಪತ್ತೆರಡರಂದು ದೇವಾಲಯದ ವಾರ್ಷಿಕೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಮೊದಲು ಇಲ್ಲಿ ಈ ದೇವಾಲಯಕ್ಕೆ ಗುರುರಾಜನ್ನವರು ಅರ್ಚಕರಾಗಿದ್ದರು. ಅವರು ಪೂಜಾ ಪುನಸ್ಕಾರಗಳನ್ನು ನಡೆಸ್ತಾ ಇದ್ದರು. ಈಗ ಎರಡು ಸಾವಿರದ ಹದಿನಾರರಿಂದ ವೀರಭದ್ರಪ್ಪನವರು ಅರ್ಚಕರಾಗಿ ಶ್ರದ್ಧಾ ಭಕ್ತಿಯಿಂದ ಪೂಜಾ ಕೈಂಕರ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ಶನಿವಾರ ಮತ್ತು ಮಂಗಳವಾರ ಇಲ್ಲಿ ಆಂಜನೇಯ ದೇವರಿಗೆ ಸುಂದರವಾದಂಥ ಅಲಂಕಾರ ಹಾಗೂ ಪೂಜೆ ಪುನಸ್ಕಾರಗಳು ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಈ ದಿನಗಳಲ್ಲಿ ಭಕ್ತಾದಿಗಳು ಅಪಾರ ಸಂಖ್ಯೆಯಲ್ಲಿ ದೇವಾಲಯಕ್ಕೆ ಬಂದು ಆಂಜನೇಯನ ದರ್ಶನವನ್ನು ಮಾಡಿ ಪುನೀತರಾಗ್ತಾ ಇದ್ದಾರೆ. ಹಾಗೆಯೇ ರಾಮನವಮಿ, ಹನುಮ ಜಯಂತಿ ಈ ಶುಭ ದಿನದಂದು ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ಶ್ರದ್ಧಾ ಭಕ್ತಿಯಿಂದ ನಡೆಸ್ತಾ ಇದ್ದಾರೆ. ಅಲ್ಲೇನೆ ಇಲ್ಲಿ ರಾಮನವಮಿಯಂದು ಇಲ್ಲಿ ಉತ್ಸವ ಮೂರ್ತಿ ಇದೆ ನೋಡಿ, ರಾಮ ಲಕ್ಷ್ಮಣ ಸೀತಾದೇವಿ. ಇದನ್ನು ಅತ್ಯಂತ ವಿಜೃಂಭಣೆಯಿಂದ ಪೂಜೆ ಪುನಸ್ಕಾರಗಳನ್ನ ಆ ಕಾಲದಲ್ಲಿ ಮಾಡ್ತಾರೆ.
ಹಾಗೇನೆ ಹಾಲಿ ದೇವಾಲಯದಲ್ಲಿ ರಥೋತ್ಸವ ಇಲ್ಲದೇ ಇದ್ರೂ ಮುಂದೆ ಈ ರಥೋತ್ಸವವನ್ನು ಮಾಡಬೇಕು ಅನ್ನುವಂತಹ ಒಂದು ಇರಾದೆ ಈ ಸೇವಾ ಸಮಿತಿಯವರಿಗಿದೆ. ಇಲ್ಲಿನ ಅರ್ಚಕರು ಹೇಳೋ ಹಾಗೆ ಮಾನಸಿಕ ಅಸ್ವಸ್ಥರು, ಮೈಮೇಲೆ ಬರುವಂಥ ದುಷ್ಟಶಕ್ತಿಯವರಿಗೆ, ಕಾಯಿಲೆ ಹೊಂದಿರೋರಿಗೆ ಅವರಿಗೆ ನಿವಾರಣೆಯಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈಗ ಅವ್ರ ಬಾಯಿಂದಲೇ ಈ ದೇವಾಲಯದ ಬಗ್ಗೆ ವಿಚಾರವಾಗಿ.
ಹೇಳ್ಬಿಡಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಂಬತ್ತಾರು ಆಗಸ್ಟ್ ಒಂಬತ್ತನೇ ತಾರೀಕು ಪ್ರತಿಷ್ಠಾಪನೆ ಆಯಿತು. ಇಲ್ಲಿವರೆಗೂ ನಡ್ಕೊ ಬರ್ತಾ ಇದೆ. ಮೊದಲು ಚಿಕ್ಕ ದೇವಸ್ಥಾನವಾಗಿ ಅಲ್ಲಿ ರೋಡ್ ಪಕ್ಕ ಇತ್ತು. ಈಗ ರೋಡ್ ಎಕ್ಸ್ಟೆಂಡ್ ಆಗಿ ಈಗ ಎರಡು ವರ್ಷ ಇಲ್ಲಿಗೆ ಎರಡು ವರ್ಷ ಆಗ್ತಾ ಇದೆ. ಇದು ಎರಡನೇ ವರ್ಷ ನಡೀತಾ ಇದೆ. ಇವಾಗ ದೊಡ್ಡದಾಗಿ ಆಗಿದೆ.
ಈ ಪರ್ವತಾಂಜನೇಯ ಅಂತ ಇದೆಯಲ್ಲ, ಯಾಕೆ ಹೆಸರು?
ಪರ್ವತಾಂಜನೇಯ ಅಂದರೆ ಅಲ್ಲಿ ಆ ಪರ್ವತವನ್ನು ಕೈಲಿ ಇಟ್ಕೊಂಡಿದ್ರಲ್ಲ, ಆ ಒಂದು ಉದ್ದೇಶಕ್ಕೆ ಪರ್ವತಾಂಜನೇಯ ಅಂತ ಹೆಸರು ಕೊಟ್ಟು ಪ್ರತಿಷ್ಠಾಪನೆ ಮಾಡಲಾಯಿತು. ಕಾರಣ ಅಂದರೆ ಇಲ್ಲಿ ತುಂಬ ಆಕ್ಸಿಡೆಂಟ್ಗಳಾಗ್ತಾಯಿತ್ತು. ಆಕ್ಸಿಡೆಂಟ್ಗಳಾಗ್ತಾ ಇದ್ದಾಗ ಕೋತಿ ಒಂದು ಸರಿ ಒಂದು ಕೋತಿಗೆ ಆಕ್ಸಿಡೆಂಟ್ ಆದಾಗ ಆ ಕೋತಿನ ಅಲ್ಲಿ ಏನು ಅದನ್ನು ದಿನ ಮಾಡಿ ಅದರ ಇದ್ರ ಮೇಲೆ ಈ ಒಂದು ಪ್ರತಿ ದೇವ ಆಂಜನೇಯ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿದ್ರು. ಅಲ್ಲಿಂದ ಈಚೆಗೆ ಆ ಒಂದು ಇದು ಏನು ಆಕ್ಸಿಡೆಂಟ್ ಆಗಲಿ ಒಂದು ಇದೇ ಆಗಲಿ ಕಂಪ್ಲೀಟಾಗಿ ಕಮ್ಮಿ ಆಗಿದೆ.
ಆ ಕೋತಿ ಆಕ್ಸಿಡೆಂಟ್ ಮಾಡಿದವ್ರಿಗೆ ಏನಾರು ಆಯ್ತಾ? ಅವ್ರು ಏನಾರು ಬಂದು ಸಹಾಯ ಅಥವಾ
ಅವರು ಅವರೇನು ಬರಲಿಲ್ಲ. ಸೊ ಅವರು ಮತ್ತೆ ಅವರು ನಮ್ಮ ಇದಕ್ಕೆ ಸಿಕ್ಕ ಇದಕ್ಕಲ್ಲ.
ದೇವಸ್ಥಾನಕ್ಕೆ ಏನು ಬರಲಿಲ್ಲ?
ಬಟ್ ಆಮೇಲೆ ಸಾಕಷ್ಟು ಜನಕ್ಕೆ ಏನಾಯಿತು ಅಂತಂದರೆ ಈ ಪ್ರತಿಷ್ಠಾಪನೆ ಮಾಡ ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ತಡೆ ಆಯಿತು, ಮುಂದಕ್ಕೆ ಮಾಡೋಕ್ಕಾಗಲಿಲ್ಲ. ಪಾಪ ಶಿವಣ್ಣ ಅಂತ ಅವರ ಹೆಸರು ಆ್ಯಕ್ಚುಲಿ, ಅವರು ಪ್ರಯತ್ನ ಮಾಡಿದ್ರು, ಕಾರಣಾಂತರದಿಂದ ನಿಂತೋಯ್ತು. ಆಮೇಲೆ ಇಬ್ಬರು ಈ ಈಗಲೂ ಕೂಡ ಅವರು ರಿಟೈರ್ಡ್ ಆಗಿದ್ದಾರೆ, ಅಬಕಾರಿ ಡಿಪಾರ್ಟ್ಮೆಂಟಲ್ಲಿ ಕಮಿಷನರ್ ಆಗಿದ್ದರು ನಾಗರಾಜು ಅಂದ್ಬಿಟ್ಟು.
ಹಾಂ ಹಾಂ
ಅವರಿಗೆ ಹೋಯ್ತಾ ಇರ್ಬೇಕಾದ್ರೆ ಎರಡು ಸರಿ ಕಾರ್ ಇಲ್ಲಿ ಆಫ್ ಆಗ್ತಂತೆ. ಕಾರಣಾಂತರದಿಂದ ಆಫ್ ಆದಮೇಲೆ ಆಮೇಲೆ ಬಂದು ಅವರು ಆ್ಯಕ್ಚುಲಿ ಆಂಜನೇಯನ ಭಕ್ತರು ಅವರು.
ಹಾಂ ಹಾಂ ಹಾಂ
ಅವರು ಬಂದು ಇದಕ್ಕೆ ಅವಾಗಿಂದ ಸಹಾಯ ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೂ ಬೆಳೀತಾ ಬಂದಿದೆ. ಅವರು ಕೂಡ ರಿಟೈರ್ಡ್ ಆಗಿ ಈಗ ಮನೇಲಿದ್ದಾರೆ. ಈಗಲೂ ವೀರಭದ್ರಪ್ಪ ಅಂತ ಸರ್.
ತಮ್ಮ ಹೆಸರು? ಇಲ್ಲ, ನೀವೇ ಮೊದಲಿಂದನೂ ಅರ್ಚನೆ?
ನನಗಿಂತ ಇಲ್ಲ, ನನಗೆ ನನಗಿಂತ ನಾನು ಈಗ ಯಾವುದು ಸಿಕ್ಸ್ಟೀನ್ ನವಂಬರಿಂದ ಬಂದಿದ್ದೀನಿ.
ಹಾಂ, ಈ ಮೊನ್ನೆ ಎರಡು ಸಾವಿರದ ಹದಿನಾರರಿಂದ.
ಹೌದು, ಹದಿನಾರರಿಂದ ಬೇಸಿಕ್ಕಿಂದ ಅವರು ಗುರುರಾಜ್ ಅಂತಿದ್ದರು, ಅವರು ಕಾಲ ಆದರು ಸರ್.
ಹಾಂ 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 ಅವರ ನಂತರ ನೀವು ಬರ್ತಾ ಇರೋದು.
ಅವರು ನಾ ಅವ್ರ ನಂತರ ನಾನು ಈಗ ಎರಡು ವರ್ಷ ಆಯಿತು ಇಲ್ಲಿ ಈ ದೇವಸ್ಥಾನ. ಮೊದಲು ಹೈವೇಲಲ್ಲಿ.
ವಿಶೇಷವಾದ ಪೂಜೆಗಳು ಅಂತ
ವಿಶೇಷ ಪೂಜೆಗಳು ಅಂತಂದರೆ ಶ್ರೀರಾಮನವಮಿಲಿ ವಿಶೇಷ ಪೂಜೆ ಆಗುತ್ತೆ, ವಾರ್ಷಿಕೋತ್ಸವ ವಿಶೇಷ ಪೂಜೆ ಆಗುತ್ತೆ, ಹನುಮ ಜಯಂತಿಯಲ್ಲಿ ವಿಶೇಷ ಪೂಜೆ ಆಗುತ್ತೆ, ಮತ್ತು ಬಿಟ್ಟರೆ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ.
ಅಮ್ಮ, ಇಲ್ಲಿನ ಕಾರಣಿಕ ಅಂದರೆ ವಿಶೇಷವಾಗಿ ಆಂಜನೇಯ ಸ್ವಾಮಿಯ ಅನುಗ್ರಹ ಯಾವ ರೀತಿ ಆಗತ್ತೆ?
ಯಾವ ರೀತಿ ಅಂತಂದರೆ ಈ ಏನು ಈ ಮೈ ಮೇಲೆ ಬರತಕ್ಕಂಥ ಆ ಒಂದು ಇದು ಇದ್ದಿದ್ದವ್ರಿಗೆ ಸ್ವಲ್ಪ ಒಂದಿಬ್ಬರು ಮೂರು ನಾಲ್ಕು ಜನ ಸಾಕಷ್ಟು ಜನ ಇಲ್ಲಿ ಇಲ್ಲಿ ಬಂದು, ನಾವೇನು ಅವ್ರಿಗೆ ಹೇಳಿಲ್ಲ, ಆನ್ the way ಹೋಗ್ಬೇಕಾದ್ರೆ ಏನೋ ಒಂಥರ ಎರಡು ಮೂರು ಸರಿ ಓಡಾಡಿ ಮುಂದೆ ಹೋಗಿ ಅಲ್ಲಿ ನಿಂತ್ಕೊಂಡು ಆಮೇಲೆ ಅವ್ರಿಗೆ ಅದನ್ನು ಪರಿಹಾರ ಆಗಿದೆ. ಆ ಥರದಲ್ಲಿ ಬಂದು ಸಾಕಷ್ಟು ಜನ ಬಂದಿದ್ದಾರೆ. ಮತ್ತು ಸಂಕಲ್ಪ ಮಾಡ್ಕೊಂಡು ಯಾರು ಮಾಡಿ ಹೋಗಿದ್ದಾರೆ ಅವ್ರಿಗೆ ಆ ಕಾರ್ಯಗಳಾಗಿವೆ. ಆ ಥರ ಸಾಕಷ್ಟು ಆಗಿದೆ. ಆ ಥರದ ಇತಿಹಾಸ ಸಾಕಷ್ಟು ಇದೆ.
ಇದೆ.
ಹಾಂ
ಶನಿವಾರ ವಿಶೇಷವಾದ ಪೂಜೆ, ಅಲಂಕಾರ,
ಹಾಂ ಶನಿವಾರ ಅಲಂಕಾರ, ಶನಿವಾರ ಮತ್ತು ಮಂಗಳವಾರ ಅಭಿಷೇಕ.
ರಥೋತ್ಸವ ಅಂತ ಏನಾದ್ರು ಇದೆಯಾ?
ರಥೋತ್ಸವ ಅಂತ ಇಲ್ಲ, ಉತ್ಸವ ಮೂರ್ತಿ ಎಲ್ಲ ರೆಡಿ ಇದೆ ಸರ್. ರಥೋತ್ಸವ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನ್ ಇದೆ, ಅದಿನ್ನ ಕಾರ್ಯಗತ ಆಗಿಲ್ಲ, ಮಾಡಬೇಕು ಸರ್ ಅದು ಮುಂದೆ ಮುಂದೊಂದು ದಿನ ಅದನ್ನು ಖಂಡಿತವಾಗ್ಲೂ ಮಾಡ್ತೀವಿ.
ಹಾಗೆ. ನಮಸ್ತೆ. ನಮಸ್ತೆ.
ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ.
ಆತ್ಮೀಯರೇ, ಅದರಲ್ಲೂ ನಾವು ರಾತ್ರಿ ಸಾಗುವಾಗ ಈ ದೇವಾಲಯದ ವಿದ್ಯುತ್ ಶಕ್ತಿಯ ದೀಪದ ಬೆಳಕು, ದೇವಾಲಯದಿಂದ ಬರುವಂಥ ಭಕ್ತಿಯುತ ಹಾಡು ಕೇಳಿದಾಗ ನಮ್ಮಂಥ ಪ್ರವಾಸಿಗರಿಗೆ ಮನಸ್ಸು ಇಲ್ಲಿನ ದೇವಾಲಯದತ್ತ ಕರ್ಕೊಂಡು ಹೋಗಿಯೇ ಹೋಗುತ್ತೆ. ನೀವು ಒಮ್ಮೆ ಆದರೂ ಈ ಮಾರ್ಗದಲ್ಲಿ ಹೋಗುವಾಗ ಈ ದೇವಸ್ಥಾನದ ದರ್ಶನವನ್ನು ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.